ಅವ್ನ್ ಮಸ್ತ್ ಐತೆ, ಅವ್ನ್ ಬಾವಡಿ ಗಿವಡಿ ಭಾರಿ ಸೂಪರ್ ಅದ ನೋಡು. ಏನ್ ಹೇಳಿದ್ರು ಹ್ಞೂ ಹ್ಞೂ ಇಷ್ಟ ಅನ್ಬೇಕು.
ಹೆಂಗ್ ಹೇಳ್ಬೇಕಾ?
ಹ್ಮ್ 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 ನಾನು ನೋಡಿದ ಹುಡುಗಿಯರೆಲ್ಲ ಹಿಂಗ್ಯಾಕ್ ಬೀಳ್ತಾರ?
ನೀನ್ ಅಷ್ಟ್ ಚಂದ ಅದೀಯಪ್ಪ, ಅದಕ್ಕೆ ಹುಡುಗಿಯರ್ ಮೋರ್ಚಿ ಹೋಕಾರ.
ಈಕಿಗ್ ತೌಸಂಡ್, ನನಗ್ ತೌಸಂಡ್.
ಏ ಹಂಗಲ್ಲ, ನಿನಗೊಂದ್ ಸಾವಿರ ರೂಪಾಯಿ ನನಗೊಂದ್ ಸಾವಿರ ರೂಪಾಯಿ.
ಏಯ್ ನಿಮ್ಮ ಮುಸುಡಿ ಎರಡು ಒಂದ್ ಹಾಕ್ರಿ ಹೋಗ್ರೆ.
ಒಂದ್ ವಾರ ಆಗ್ತದ ಆಷಾಢ ಮಾಸ, ಯಾವ ಗಿರಾಕಿನೇ ಇಲ್ಲ, ಹೆಂಗ್ ಮಾಡ್ಬೇಕು?
ಏ ಬೇ, ಯಾಕೆ ತಲೆ ಕೆಡ್ಸ್ಕೊಂತ? ಮೊನ್ನೆ ಒಂದು ಒಂದ್ ಆಂಟಿ ಕೇಳ್ತಾ ಇದ್ಲು, ನನ್ ಮಗಳಿಗೆ ಒಂದ್ ಹುಡ್ಗ ಬೇಕಿತ್ತಂತ.
ಹಾ ಹಾ
ನೋಡಿ ಇಲ್ಲಿ ತೋರ್ಸಿದಳು, ಇದೇ ಹುಡ್ಗಿ, ಇದೇ ಹುಡ್ಗಿ ಬೇಕು, ಈ ಮನೆ ಇಲ್ಲೆಲ್ಲ ಬರುತ್ತಂತ ಬೇ.
ಹಾ ಕೇಳ್ಕೊಂಡ್ ಹೋಗೋ ನಡಿ, ಅಡ್ರೆಸ್ ನೋಡದನ್ನ.
ಏ ಇಲ್ಲ, ಅಲ್ಲಿ ಕಾಣಕತ್ತೈತಲ್ಲ ಆಂಟಿನೇ ಅನ್ಸುತ್ತೆ.
ಹಾ ಹೌದು ಬಿಡು, ಹಂಗ ಕಾಣ್ತಾಳ.
ಆಂಟಿ, ಅದೇ ನಿಮ್ ಮಗಳಿಗೆ ಹುಡುಗ ಬೇಕಂತ ಹೇಳಿದ್ದು ನೀವೇನಾ?
ಹಾ ಹೌದೌದು, ನಾನಾ ಬರ್ರಿ.
ಅಲ್ಲ ಇವ್ರಿಬ್ರು ಏನಾಗ್ಬೇಕು ನಿನಗ?
ಇವ್ರಿಬ್ರು ಮಕ್ಕಳು ನನಗ.
ಇವ್ ಸಣ್ಣವಳು ದೊಡ್ಡವಳ?
ಹಾ ಏ ಇಲ್ಲ ಇಲ್ಲ, ಈಕಿ ದೊಡ್ಡಕ್ಕಿಗೆ ಅಷ್ಟೇ, ಸಣ್ಣಕ್ಕಿಗಿನ ಲೇಟಾಗಿ ಮಾಡ್ತೀನಿ.
ಇಬ್ರಿಗೆ ಬೇಕಾ ಅವರ? ಹೌದಾ?
ಹ್ಮ್
ಅಲ್ಲ ಹುಡುಗ ಸೂಪರ್ ಹಾಕಲ್ಲ ಹುಡುಗಿಗೆ?
ಹಾ ಆಗ್ತಾನೆ. ಅಲ್ಲ, ಇಬ್ರಿಗೂ ಒಟ್ಟಿಗೆ ಮಾಡ್ಬಿಟ್ರೆ ಡಿಸ್ಕೌಂಟ್ ಅಲ್ಲಿ ನಾವು ಮದುವೆ ಮಾಡಿಸ್ತೀವಲ್ಲ.
ಕರೆಕ್ಟ್ ನೋಡು, ಡಿಸ್ಕೌಂಟಲ್ಲೇ ಮದುವೆ ಆಕಿ ಅಲ್ಲ, ಡಿಸ್ಕೌಂಟಲ್ಲೇ ಮದುವೆ ಆಕಿತ್ತು ನೋಡಿ, ಇಬ್ರದ್ದು ಹ್ಞೂ ಅಂದಿದ್ರು.
ಏ ಬೇಡ ಬೇಡ, ಆಕಿನ ಓದಾಕತ್ತಾಳ. ಬೇಡ ಬೇಡ, ಆಕಿ ಓದ್ ಅನ್ನಕತ್ತಾಳ, ಓದ್ಲಿ.
ಹೌದಾ?
ಹ್ಮ್ ಹ್ಮ್ ಓದಾಕತ್ತಾಳ.
ಓತಾ ಅಂತ ನಿನ್ನ? ಹೌದಾನ?
ಈಗ ಅದೇ ಈ ಹುಡ್ಗಿಗೆ ನಾನು ಅದೇ ಹೇಳಿದ್ನಲ್ಲ, ಆ ಹುಡುಗ ಸೂಟಬಲ್ ಆಗ್ತಾನಲ್ಲ.
ಆಯ್ತು ಬಿಡು. ಹಾಂ ಸೂಪರ್ ಅದಾನ, ವಿಷ್ಣುವರ್ಧನ ಯಾರ ಯಾವ ಸುದೀಪ್ ಇದ್ದಾಗ ಅದಾನ.
ಏ ಸುದೀಪು ಎಷ್ಟು ಹೆಂಗಿದಾನ್ ಗೊತ್ತಾ ಈ ಹುಡ್ಗಿ ಸಕ್ಕ, ಅವನು ಸ್ವಲ್ಪ ಸಣ್ಣಗಿದ್ದಾನೆ, ಈಕಿನ ಸಣ್ಣಗಿದ್ದಾಳೆ, ಮಸ್ತ್ ಪೇರ್ ನೋಡು ಅಲ್ಬೇ.
ಹಾಂ
ಅದೇ ನಾನು ಹೇಳಿದಿಲ್ಲ, ಹುಡುಗ ಹೆಂಗಿದ್ದಾನಲ್ಲ ಮಸ್ತ್, ಒಳ್ಳೆ ಜೋಡಿ ಬೇ, ಸಕ್ ನಿನ್ಕಿನ ಐಟ್ ಇರ್ಬೋದಲ್ಲ
ಹಾಂ
ಬೇ ಯವ್ವ ಕೇಳ ಕೇಳ, ಹೆಂಗದೇನ್ ಕೇಳ.
ಹಾಂ
ಮಸ್ತ್.
ಅಲ್ಲ ನೀವು ನೀವು ಮಾತಾಡೋದಲ್ಲ ಅಲ್ಲಿ. ಆ ಹುಡುಗ ನಮ್ಮ ಹುಡ್ಗಿಕಿನ ಬೆಳ್ಳಗಿರ್ಬೇಕು, ಇನ್ನ ಆಮೇಲೆ ನಮ್ಮ ಹುಡ್ಗಿಕಿನ ಹೈಟ್ ಇರ್ಬೇಕು,
ಏ ಹಾ
ಅಲ್ಲ ಹಾಂ
ಏನ ಈಕಿ ಹೆಂಗ್ ಎಷ್ಟ್ ಚಂದ ಇದ್ ನೋಡ, ಆತ ಡಬಲ್ ಇರ್ಬೇಕು.
ಆ ಹುಡುಗನ ಕೈ ತೊಳ್ದು ಮುಟ್ಬೇಕು ಹಂಗದ ಅವ್ನು. ಹೆಂಗೆ ಈಕಿ ಈಕಿ ಯಾವ ಕಲರ್ ಬಿಡ, ಅಥವಾ ಹೆಂಗ್ ಗೊತ್ತಾ, ಆ ಸುಣ್ಣ ಮುಟ್ತಂಗ ಆಗುತ್ತೆ ಹಂಗ ಇದ್ದಾನೆ.
ಹಾ
ಹೈಟ್ ಹೆಂಗ್ ಗೊತ್ತಾ ನಿಂತ್ಕವಿ ಹಿಂಗ್ ಇಷ್ಟು ಇಲ್ಲಿ ಬರ್ಬೋದಲ್ಲ,
ಹಾ
ಹಾಂ ಬರ್ತಾನ, ಅಷ್ಟತ್ರ ಅದಾನ. ಹಾಂ ಚೆನ್ನಾಗಿದಾನ, ಭಾರಿ
ಸಾಕಲ್ಲ,
ಹಾ ಈಕಿನ್ಕಿನ ಹೈಟ್ ಇರ್ಬೇಕು ನೋಡವ.
ಸೂಪರ್. ಅಲ್ಲ ಹಾಂ
ಅಷ್ಟು ಉದ್ದ ಇದ್ದಾನ. ಮತ್ ಹೆಂಗ್ ಇದಾನ ಗೊತ್ತಾ, ಅವ್ನ ಹಲ್ಲು ಹೆಂಗೈತ್ ಗೊತ್ತಾ, ಹಲ್ಲು ಹಲ್ಲಂದ್ರಲ್ಲು.
ಏಯ್ ಸಾಕ್ ಬಿಡು, ಮತ್ತೆ ಈಗ ಕರ್ಕೊಂಬ ಅಂದಾರ, ಮತ್ತೆ ನಾವು ಕರ್ಕೊಂಬರಕ್ಕಾಗಲ್ಲ ಸದ್ಯಕ್ಕ.
ಏ ಅದು ಕರೆನೆ ಹೌದು.
ಹಾಂ ನೋಡ್ತೀವಿ,
ಅಯ್ಯ ಮತ್ ನಮ್ಮ ಹುಡುಗಿ ನೋಡೋದ ಹೆಂಗ?
ಏ ಅದು ಬಿಡು, ಅದ್ ಹೇಳ್ತೀನಿ.
ಕರ್ಕೊಂಬರ್ತೇವಳ
ಈಕಿ ಯಾಕೆ ಇಷ್ಟು ಕುಳ್ಳಕಿದಾಳ ಗಿಡ್ಡಿ?
ಈಕಿ ನನ್ನಂಗಿದಾಳ, ಈಕಿ ಅವ್ರ ಅಪ್ಪನಂಗಿದಾಳ.
ಮತ್ತೆ ಅದೇನು ಲೈಟ್ ಕಂಬ ಉತ್ತರ ಉದ್ದ ಗಿಡಕದೀನಿ ಬೇ, ನೋಡಿದೆ ಇಷ್ಟು ಹತ್ರ ಇದೀನಿ ನಾನು.
ಈ. ಹಾಂ
ಯವ್ ಆ ಈಕಿನೇ ಹತ್ರ ಇದ್ದಾಳ, ಆಕಿ ನೀನ್ ನೋಡಕ್ ಹಂಗ ಕಾಣಕತ್ತಾಳ ಆಕಿ.
ಹ್ಮ್ ಅಲ್ಲ
ಎಲ್ಲಾರು ಬಾಯಿ ತೆಗೆದ್ರ ಅಲ್ಲಿ ಕಾಣ್ತಾವ, ಅವ್ನ ಬಾಯಿ ತೆಗದೇ ಬೇಡ. ಅಲ್ಲಿ ಹೆಂಗದ ಗೊತ್ತನ? ದಾಳಂಬ್ರಿ ಬೀಜ ಬೀಜ ಇದ್ದಂಗ ಅದ ಅವನಲ್ಲಿ.
ಬೇ, ಆ ದಾಳಿಂಬ್ರೆ ಬೀಜಿಗೆಲ್ಲ ಹೋಲ್ಸ್ಬಿಡ್ ಬೇ, ಅವ್ನ್ ನೆಕ್ಸ್ಟ್ ಲೆವೆಲ್ ಬೀಜ ಹೆಂಗ್ ಗೊತ್ತಾ, ಅಲ್ಲ ಜಸ್ಟ್ ಹಿಂಗ್ ಬಿಟ್ರೆ ಸಾಕು ಕಾಣ್ ಪಳ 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 ಅಂತಿರ್ತವೆ, ಹಂಗಿರ್ತವೆ. ನಾನು ಒಂದ್ಸಲ ಒಂದ್ ಮೊನ್ನೆ ಮೀಟ್ ಆಗಿದ್ನಾ, ಯಾಕಾರ ಊಟ ಮಾಡ್ತಾನೆ ಅನ್ನಿಸ್ತು. ಊಟ ಎಲ್ಲ ಕುತ್ಕೊಂಡು ಹಿಂಗೆಲ್ಲ ಇದಾಗಿರುತ್ತಲ್ಲ, ಅಷ್ಟ್ ಚೆನ್ನಾಗ್ ಕಾಣಿಸ್ತು. ಆಮೇಲೆ ಒಂದ್ ಮೂಗು ಮೂಗು ಮೂಗೆ ನಿನ್ ನೋಡಿ ಇಷ್ಟೇ ಎಷ್ಟೈತೆ, ಒಂದ್ ಹೆಂಗೈತ್ ಗೊತ್ತಾ, ಏ ಹೆಂಗೈತೆ ಹೇಳ್ಬೇ.
ವಾ ವಾ ವಾ.
ಅಲ್ಲ ಕಟ್ ಮಾಡಿದ ಬೆಂಡೆಕಾಯಿ ಇದ್ದಾಗ ಐತ್ ನೋಡು, ಅಷ್ಟು ಚಂದ ಐತಿ, ಸೂಪರ್ ಅವನ ಮೂಗು.
ಅಲ್ಲ ನೀವು ಹಲ್ಲು ಮೂಗು ಹಂಗ ಕಣ್ಣು ಕೂದ್ಲ ಏನೇನದ ಎಲ್ಲ ಹೇಳ್ಬಿಡ್ರ ತಂದು.
ಅದಕ್ಕಿನ ಅದಕ್ಕಿನ
ಅಯ್ಯ ಇರೋದ ಅಷ್ಟು.
ಅವ್ನ್ ಕೂದ್ಲು ಕೂದ್ಲು ಹೆಂಗ್ ಗೊತ್ತಾ, ರೇಷ್ಮೆ ರೇಷ್ಮೆ ಕೂದ್ಲು ಇದ್ದಂಗವೆ.
ಹ್ಞೂ
ಅವ್ನ್ ಮು ಅವ್ನ್ ಯಾವ ಶಾಂಪು ಹಾಕಿ ಏನ್ ಹಾಕಿ ಸ್ನಾನ ಮಾಡ್ತಾನೋ ಗೊತ್ತಿಲ್ಲ, ಪಳ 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 ಅಂತವವು. ನೀವೇನಾರ ಹೇಳಿ, ಅವಂದು ಮಾತ್ರ ಮಸ್ತ್ ಐತಿ.
ಅವಂದ
ಅವಂದ
ಹೌದು, ಅವ್ನ್ ಮಸ್ತ್ ಐತೆ, ಅವ್ನ್ ಬಾವಡಿ ಗಿವಡಿ ಭಾರಿ ಸೂಪರ್ ಅದ ನೋಡು.
ಏ
ಐ
ಮಸ್ತ್ ಐತಿ. ಅವ್ನ್ ಯಾಕೆ ನಾವ್ ನೋಡಕ್ ಹೋಗೋಣ, ಆದ್ರೆ ಅವ್ನ್ ನೋಡಕ್ ಮಾತ್ರ ಮಸ್ತ್ ಇದ್ದಾನೆ. ಅವ್ನ್ ಕಲ್ಲರು, ಮೂಗು, ಹಲ್ಲು, ಅವ್ನ್ ಕಲ್ಲರ್ ಕಲ್ಲರ್ ಹೆಂಗೈತ್ ಗೊತ್ತಾ?
ನೋಡಕ
ನಾವೆಲ್ಲ ಹೇಳಕ್ಕಾಗಲ್ಲ, ನೀವು ಡೈರೆಕ್ಟ್ ನೋಡ್ತಾರಲ್ಲ ಅವ್ರಿಗೆ ಗೊತ್ತಾಗೋದ್ ಬಿಡು.
ಹಾ ಹೇಳಿದ್ರಂದ್ರ ಬಾ ಭಾಳ ಹೊಗಳ್ದಂಗ ಆಗತ್ತೆ, ಹೇಳಂಗಿಲ್ಲ ನಾವು ಜಾಸ್ತಿ.
ಮತ್ತೇನ್ ಹೇಳೋದು?
ಬೇ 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 ಯವ್ವ, ಇವ್ರೆಲ್ಲಾರು ಹೇಳೋದ್ ನೋಡಿದ್ರ ನನಗೆ ಅವ್ನ್ ನೋಡಂಗ ಆಗೈತಿ ಬೇ.
ಹಾ ಅವ್ನ್ ನೋಡ್ತೆ.
ಬೇ, ಅವನ್ನ ನೋಡಂಗ ಆಗೈತಿ ಅಂತೆ. ಅವ್ನ ಏನಾದ್ರೂ ಈಕಿಗ್ ಬ್ಯಾಡ ಅಂದ್ರ ನಾನ ಮದ್ವೆ ಆಕಿ.
ಅವಂದಲ್.
ಒತ್ ನೋಡು, ಇಷ್ಟೊತ್ತನ ಬ್ಯಾಡ ಬ್ಯಾಡ ಅಂದ ಇವ ಚಂದ ಅದಾನಂತ ನೀ ಮಾಡ್ಕೊಂತೇನ? ಅವ್ನ್ ಚಂದ ಇದ್ರ ನಾನೇ ಮಾಡ್ಕೊಂತನ ಅವನ್ನ.
ಏ ಯಾಕೆ?
ಇಲ್ಲ ಬೇವ, ನಾ ಮಾಡ್ಕೊಂತ.
ಯವ್ವ ಆತ್ ನೋಡಾರ ನೋಡಮ್ ಸುಮ್ನಿರ್ ಫಸ್ಟ್, ಆಮೇಲೆ ಯಾರು ಮಾಡ್ಕೊಳ್ಳೋದಂತ ಯೋಚನೆ ಮಾಡಿದ್ರೈತೆ.
ಮತ್ ಜಲ್ದಿ ಕರ್ಸಲ್ಲ ಆತನ.
ಹಾ ನಿಮ್ಮ
ಏ ಇರೋ ಕರೆಸ್ತೀನಿ, ಅದಕ್ಕೂ ಟೈಮು ಗಳಿಗೆ ಅದೇನೋ ಪ್ರಕಾರ ಅದೆಂತದ ಹೇಳ್ಬೇಕಲ್ಲ.
ಹಾ ಮುಹೂರ್ತ ಇರ್ತಾ ಇರ್ಬೇಕು ಚೆನ್ನಾಗಿ. ಆಗ ಯಾವಾಗ ಬೇಕು ಅವಾಗ ನಕ್ಷತ್ರ ಪಕ್ಷ.
ಅಲ್ಲ, ಮೂರ್ತಿ ಏನ್ ಬೇಡ, ಜಸ್ಟ್ ನೋಡ್ತೀವಿ ನಾವ್ ಆತನ ಅಷ್ಟೇ.
ಏ ಜಸ್ಟ್ ನೋಡಕ ನಾವು ಟೈಮ್ ಬೇಕಿಲ್ಲ, ಆಗ ಯಾವಾಗ ಬೇಕು ಅವಾಗ ಮಧ್ಯಾಹ್ನ ಮರವತ್ತು ಅಂತ ಇರ್ತ.
ಮತ್ತೆ ಯಾವಾಗ ಕರ್ಸಾರ ನೀವು?
ಏ ನಮಗ್ ಕೊಡೋದ್ ಕೊಟ್ರೆ ನಾವೆಲ್ಲ ಕರೆಸ್ಬೋದು.
ಹೌದು ಹೌದು ಹೌದು.
ನೀವ್ ಹೇಳ್ದಂಗ ಏನಾರ ಆ ಹುಡುಗ ಇದ್ನಂದ್ರ ನಿಮ್ಗ ಕೊಡೋದ್ರ ಜೊತೆ ಸೇರಿ ಇನ್ನ ಎರಡ್ ಸಾವಿರ ಎಕ್ಸ್ಟ್ರಾ ಕೊಡ್ತೀನಿ, ಹೋಗಿ ಕರ್ಕೊಂಬರ್ರಿ.
ನಾವ್ ಅಲ್ಲ, ಆ ಹುಡುಗನ್ ನೋಡಿದ್ರೆ ಇನ್ನ ಎರಡ್ ಸಾವಿರ ನೀವ ಕೊಡೋದ್ರ ನಾವು ಮಾತಾಡಿದ ಪ್ರಕಾರ ಐತಲ್ಲ, ಅದಕ್ಕಿನ್ನ ಎರಡ್ ಸಾವಿರ ಜಾಸ್ತಿನ ಕೊಡ್ತೀರಿ. ಹಂಗದ ನಾವು ಹುಡುಗ.
ಹಂಗಾರ ಹೋಗಿ ಕರ್ಕೊಂಬಂದ್ಬಿಡ್ರಿ, ಕೊಡ್ತೀವಿ.
ನಮಗೊಂದ್ ಸ್ವಲ್ಪ ಏನ್ರ ಮಾತಾಡಿದ್ದು ಕೊಡು ಒಂದ್ ಸ್ವಲ್ಪ, ಆಮೇಲೆ ಕರ್ಕ ಕರೆಕ್ಟ್ ಆ ಹುಡುಗನ್.
ಆದ್ರೆ ಒಂದ್ ಮಾತು ಹೇಳ್ತಿದ್ದೀನಿ, ಅವ್ನ್ ಏನಾರ ಈ ಪಕ್ಕ ನಿಂತ್ಕೊಂಡ್ರೆ ಸೂಪರ್ ಜೋಡಿ. ಇಡೀ ಯಾರು ಊಟಕ್ ಬಂದಿರ್ತಾರಲ್ಲ, ಊಟ ಮಾಡೋದ್ ಬಿಟ್ಟು ಇವ್ರಿಬ್ರು ಜೋಡಿ ನೋಡೋಗ್ತಾರೆ. ಏನ್ ಜೋಡಿ ಅಪ್ಪ ಅಂತ ಹೇಳೋಗ್ಲಿಲ್ಲ ಅಂದ್ರೆ ನಾವ್ ಇಬ್ರು ಹೆಂಗ್
ಆಯ್ತು ಆಯ್ತು, ಈಗ ನೀವ್ ಹೇಳ್ದಂಗ ಏನಾರ ಆ ಹುಡುಗ ಇರ್ದ್ನಂದ್ರ ನೋಡ್ರಿ, ಮತ್ತೆ ನೀವು ನನ್ನ ನೆನ್ಸ್ಕೋಬೇಕು, ಹಂಗೆ ಕೊಡ್ತೀನಿ ಹೋಗಿ.
ಏ ನಮ್ಮ ಕರ್ನಾಟಕದಾಗ ಇಲ್ಲ ಹಂಗ ಹುಡುಗ ಅಷ್ಟ್ ಚಂದ ಅದಾನ,
ಅದೇ ಮತ್ತೆ
ಆದ್ವೆ ಈಗ ಹುಡ್ಗನ್ ಕರ್ಕೊಂಬರ್ತೀನಿ. ಹುಡ್ಗ ಮಾತ್ರ ಚಿನ್ನ, ಮುತ್ತು, ಬೆಳ್ಳಿ, ಡೈಮಂಡ್, ಅದಕ್ಕಿನ್ನ ಏನು ಕಡಿಮೆ ಇಲ್ಲ.
ವಜ್ರ ಇದ್ದಂಗ ಅದಾನ, ವಜ್ರ ವಜ್ರದ ಹಳ್ಳ.
ವಜ್ರ ವಜ್ರದಂಗ ಅದಾನ.
ಹಾ
ಸರಿ ಬೇ, ನಮಗ್ ಟೈಮ್ ಆತು, ಪುರ್ಸೊತ್ತಿಲ್ಲ, ನಾವು ಬರ್ತೀವಿ, ನಡಿ ಹೋಗೋಣ.
ಎಷ್ಟ್ರ ಎಷ್ಟು ಕೊಟ್ರಿ ಇಲ್ಲಿಗೆ?
ಯವ್ವ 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 ಎಷ್ಟು ಹೇಳಿದ್ರ ಅವಂದು ಹೆಂಗಿರ್ಬೋದು ಅವ ನೋಡಕ್ಕಂತೀನಿ ನಾನು. ಹಾ
ಕರ್ಸ್ ಬೇ ಅವ್ವ ಜಲ್ದಿ.
ತಡಿ ಕರ್ಕೊಂಬರ್ತಂತ ಹೇಳ್ಯಾರಿಲ್ಲ ನೋಡಮ್. ಅವ್ರು ಇನ್ನ ಎಷ್ಟು ಕೇಳ್ಯಾರಲ್ಲ ಅದಕ್ಕಿನ್ನ ಎರಡು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟು ಕಳಿಸ್ತೀನಿ ಅವ್ರಿಗೆ ನಾನು.
ಹ್ಞೂ
ಬಿಡಪ್ ಕೊಟ್ರು ಬಿಡ್ಬೇ ಅವ್ವ.
ಹಂಗೇನಾರ ಆ ಹುಡುಗ ಇದ್ನಂದ್ರ.
Hello, excuse me.
Hello ಮದುಮಗ.
Yash
ನೋಡು, ನಿನಗೆ ಆಲ್ರೆಡಿ ಒಂದು ಹುಡುಗಿನ ಹುಡ್ಕೊಂಡ್ ಬಂದಿದ್ದೀವಿ ಇಬ್ರು ಸೇರ್ಕೊಂಡು.
ಹೌದು.
ಮತ್ತೆ ಲಾಸ್ಟ್ ಟೈಮ್ ತರ ನೀನ್ ಏನಾರ ಕೊಯ್ ಪೊಯ್ ಅಂದ್ಕೊಂಡು ನಾಟಕ ಎಲ್ಲ ಮಾಡಿ ಓವರ್ ಆಕ್ಟಿಂಗ್ ಏನಾರ ಮಾಡಿದ್ರೆ ಅಲ್ಲೇ ಹೊಡೆದೇ ಹಾಕ್ಬಿಡ್ತೀನಿ. ಅಲ್ಲಿ ಡೀಸೆಂಟ್ ಆಗಿರ್ಬೇಕು, ಆಮೇಲೆ ಬಾಯೆಲ್ಲ ಓಪನ್ ಮಾಡಬಾರ್ದು.
Yash okay okay
ಹ್ಮ್
ಆಗ ಆಗ ಬಾಯಿ ತೆಗಿಬೇಡ ಅಂತ ತೆಗಿತೀನಿ ನೋಡಿ, ಗೊತ್ತಾಗತ್ತಿಲ್ಲ ಈಗ ಹೇಳಿಲ್ಲ ನನಗೆ ಬಾಯಿ ತೆಗಿಬೇಡ ಅಂತೇಳಿ.
ಬಿಡು, ಅವ್ನಿಗೇನ್ ಹೇಳ್ತೀಯ ನೋಡು, ಇದು ಲಾಸ್ಟು. ಇನ್ಯಾವ ಹುಡುಗಿನ ನಮ್ ಕೈಲಿ ಹುಡ್ಕಕ್ಕಾಗಲ್ಲ, ಕಷ್ಟಪಟ್ಟು ಹುಡ್ಕಿದೀವಿ. ಬಾಯಿ ತೆಗಿಯಕ್ ಹೋಗ್ಬೇಡ. ಆಮೇಲೆ ನಿಮ್ ಬಗ್ಗೆ ಭಾಳ ಭಾಳ ಒಗ್ಲು ಬಂದಿದೀವಿ, ನಂಗಂತೂ ಬ್ಯಾಸರ ಬಂದೈತಿ ಒಗ್ಲೋ ವರ್ಷದೊಳಗೆ. ಹಂಗೆ ನೀಟಾಗಿ ಮೇಂಟೈನ್ ಮಾಡ್ಬೇಕು. ನಿನ್ ಕೂದಲು ನಾನು ನೀಟಾಗೆಲ್ಲ ಸ್ವಚ್ಛ ಮಾಡ್ಕೊಂಡ್ ಬಾ. ಮತ್ತೆ ಡ್ರೆಸ್ ಕೋಡ್ ಬಗ್ಗೆ ಎಲ್ಲ ಹೇಳಿದೀನಿ. ಯಾವ ಫಿಲಮ್ ಇಂಡಸ್ಟ್ರಿ ಯಾವ ಹೀರೋನೂ ಇಲ್ಲ ಹಂಗಿದಾನೆ ಅಂತ ಏನನ್ನ ಓವರಾಗೆಲ್ಲ ಬಿಲ್ಡಪ್ ಕೊಟ್ಟಿದ್ದೀನಿ, ಅದನ್ನ ಉಳಿಸು ಆತಾ.
ಓಕೆ.
ಇನ್ನು ಮಾತಾಡಿದ್ರೆ ಹೆಣ್ ಸಿಗಲ್ಲ ನೋಡು. ಸೈಲೆಂಟ್ ಇದ್ರೆ ಆಗತ್ ಕೆಲಸ, ಇಲ್ಲಿಕ್ರ ಆಗಲ್ಲ ನೋಡು. ಹುಡುಗಿ ಅಂತ ರೊಕ್ಕಲ್ಲ ಚಂದ ಭಾಳ ಸೂಪರ್ ಐತೆ ಹುಡುಗಿ. ನಿನ್ ತಲೆನ ಕೂಲ್ದ ಹಿಡಿದ್ರೆ ಹಂಗಲ್ತನ ನಾವೆಲ್ಲ ಹೊಗಳು ಬಂದೀವಿ ಗೊತ್ತಾ?
ಅಲ್ಲ, ನಾ ಏನಾದ್ರೂ ಮಾತಾಡ್ಲಾ ಬೇಡ?
ನೀ ಏನು ಮಾತಾಡ್ಬೇಡ, ಮುಚ್ಕೊಂಡ್ ಬಾಯಿ ಮುಚ್ಕೊಂಡ್ ಕುತ್ಕ, ಇಲ್ಲ ನಿಂತ್ಕ ಆಯ್ತಾ? ನೀನ್ ಏನಾರ ಮಾತಾಡ್ದ ಹುಡ್ಗಿ ನಮ್ಮ ಅಪ್ಪನೇ ಸಿಗಲ್ಲ ನಿನಗೆ. ಏ ಬಾಗರಮ್ಮ,
ಏ ಏನ್ ಹೇಳಿದ್ರು ಹ್ಞೂ ಹ್ಞೂ ಇಷ್ಟ ಅನ್ಬೇಕು.
ಹೆಂಗ್ ಹೇಳ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಅವು ಅಲ್ಲಿ ಕಾಣಿಸ್ತವೆ ಹೇಳು, ಅವನು ಮುಚ್ಚ. ಹ್ಮ್ ನಾನ್ ಮಾಡ್ತೀನಿ ನೋಡು. ಹ್ಮ್ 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 ಹಿಂಗಿರ್ಬೇಕು. ನೀನ್ ಮಾಡು.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಸಿಂಪಲ್ ಆಗಿ ಬಿಡು.
ಹೆಂಗ್ ಮಾಡ್ಬೇಕೀಗ? ಹ್ಞೂ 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 ಹ್ಞೂ
ನೋಡು ನೋಡು ನೋಡು, ಈ ಅಮ್ಮ ಮಾಡ್ತೀನಿ, ನಿನಗೇನ್ ಬಂದಿರೋದು?
ಓಕೆ, ಮಾಡ್ತೀನಿ.
ಮಾ ಬಾಯ್ ಬಿಡ್ಬಿಡ್ಲೆ, ನಾ ಬಾಯ್ ಮುಚ್ಚ. ಅದ್ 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 ಯಾಕೆ ಇಟ್ಕೊಂತೀಯ ಸುಮ್ನೆ? ಹ್ಮ್ ಸರಿ ಬಾಯ್, ಹುಷಾರಾ ಬಾಬಾ ಜಲ್ದಿ.
ನೆನ್ಪಾಯ್ತಿಲ್ಲ ಹೇಳ್ದಿಲ್ಲ?
ಹ್ಮ್ ನಂದೆಂತ ಹಣೆ ಬರು ಮರಯ್ಯ, ಮಾತಾಡ್ಲಾರ್ದ ಅದು ಹುಡುಗಿನ ಹೆಂಗ್ ಓಕೆ ಮಾಡ್ಲಿ?
ಏನ್ ಬೇ ನೀವು ಹುಡುಗನ್ ನೋಡ ಹಬ್ರದಾಗ ಮನೆನ ಬಿಟ್ಟು ಬಂದು ಹೊರಗೆ ನಿಂತು ಬಿಟ್ರಿ ಲೆಕ್ಕ.
ಹ್ಞೂನೇ, ನೀ ಕರ್ಕೊಂಬರ್ತೀನಿ ಅಂತ ಅವಲಿಂದ ಕಾಯಕತ್ತೀವಿ. ಎಲ್ಲಿದಾನ ಹುಡುಗ?
ಬಂದಾನಲ್ಲ, ಇಲ್ಲಿದಾನಲ್ಲ.
ಎಲ್ಲಿ
ನೋಡ್ಬೇ ಹುಡುಗಿರ.
ಈತ?
ಹಾ, ಇದ ಹುಡುಗನ್ ನೋಡು.
ಹಾ ಬೇಸದೇನ್ ಹೇಳು. ಈಗಲೇ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಾನ. ಈಕಿನ ಹೈಟ್ ಇದಳ, ಅತ್ನ ಹೈಟ್ ಗೀಟ್ ಮಸ್ತ್ ಇದಾನ. ಈಗಲೇ ಮ್ಯಾಚಿಂಗ್ ಗೀಚಿಂಗ್ ಎಲ್ಲ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಾನ ಗೌರಮ್ಮ. ನಾ ಏನೋ ಅನ್ಕೊಂಡಿದ್ದೆ, ಚಲೋ ಹುಡುಗನ ಕರ್ಕೊಂಬಂದು ಹೇಳು. ನನ್ನ ಮಗಳ ಹಂಗಾರ ಮುಂದ್ ಬೇಸ್ ನೋಡ್ಕೊಂತಾನೆ ಇತ್ತಾಗಾರ.
ಏ ಏನ್ ಅನ್ಕೊಂಡಿದ್ಯಾ? ಎಂತ ಎಷ್ಟ್ ಕಷ್ಟಪಟ್ಟು ಹುಡ್ಕಿವ್ ಗೊತ್ತಾ? ಒಂದ್ ತಿಂಗ್ಳು ಹುಡ್ಕಿದೀವಿ. ಸುಮ್ಮನೆ ದುಡ್ಡೆಲ್ಲ ಕಮಿಷನ್ ಇಸ್ಕೊಳ್ಳಲ್ಲ ನಾವು. ಏನಮ್ಮ ಕಷ್ಟಪಟ್ಟು ಕೆಲಸ ಮಾಡೋದು.
ಅಲ್ಲ, ಒಂದ್ ಒಂದ್ ತಿಂಗಳಾದ್ಮೇಲೆ ಸಿಕ್ಕಿರೋ ಪೀಸ್ ಇದು. ಸ್ವಲ್ಪ ಕಷ್ಟಪಟ್ಟು ಹುಡ್ಕಿಲ್ಲ ನಾವು.
ಹಾ
ನಮ್ಮ ಸೆಲೆಕ್ಷನ್ ಅಂದ್ರೆ ಏನಂತ ಹೇಳ್ದಿ ನೀನು?
ಬೇಸ್ ಬೇಸ್ ಇದಾನ ಬಿಡ. ನೋಡ್ರ ಬೇ, ಸುಮ್ಮನೆ ಏನ್ ಮಾಡಕತ್ತೀರಿ ನೀವು?
ಬೇವ ಅಷ್ಟು ಸುಂದರವಾಗಿದೆ ನನ್.
ಹ್ಮ್ ನೋಡ್ ಮತ್ತೆ ನೋಡ್ರ ಬೇ, ಏನ್ ಹಿಂಗ್ ಮಾಡಕತ್ತೀರಿ? ನಿನ್ನ ಹೆಸ್ರೇನಪ್ಪ?
ಮಾತಾಡಬೇಡ ನೀನು, ಮಾತಾಡಿದ್ರೆ ಏನು ಸೆಟ್ ಆಗ್ತದೆ.
ಹಾ ಏನಂದೆ ಇನ್ನೊಂದ್ಸಲ ಹೇಳು.
ಏನ್ ಮಾತಾಡವಲ್ಲ, ಏನ್ ಹೆಸರು?
ಅವನ ಹೆಸ್ರು ಏನ್ ಗೊತ್ತೇನ?
ಹಾ ವಾ ಏನ
ಸುಂದರ್ ರಾಜ್. ಸುಂದರ್ ರಾಜ್ ಅಂದ್ರೆ ಏನ್ ಗೊತ್ತೇನು? ಸುಂದರರ ರಾಜ ಅಂತ. ಅಷ್ಟು ಸುಂದರವಾಗಿದ್ದಾನ ಅವನು.
ಅವನ ಹೆಸರು ಹಂಗಾಯ್ತು ನೋಡು, ಸುಂದರ ರಾಜ.
ಬರೀ ನೀವ ಮಾತಾಡಕತ್ತೀರಿ, ಆತ ಮಾತಾಡ ಆಡವಲ್ಲ.
ಅಯ್ಯ, ಮಾತಾಡಗಲ್ಲ ಅವನು, ಭಾಳ ಸೂಕ್ಷ್ಮ ಅದಾನ ಅವನು. ಮಾತಾಡಗಲ್ಲ ಭಾಳ, ಯಾಕಂದ್ರೆ ಆತ್ಯ ಹಾಕದಿದಿ ಅದಕ್ಕೆ ಮಾತಾಡಿದ್ರೆ ಭಾಳ ಸೈಲೆಂಟ್ ಹುಡುಗ. ಬರೇ ಹೆಣ್ಮಕ್ಳ ಜೊತೆ ನಾ ಒಂದು ವ್ಯವಹಾರ, ಬರೇ ಜಾಸ್ತಿ ಹೆಣ್ಮಕ್ಳು ಕೂಡ ಮಾತಾಡೋದು ಅವನು.
ಮತ್ ನಾವ್ ಹೆಣ್ಮಕ್ಳಲ್ಲ, ಅದಕ್ಕೆ ಕೇಳಾಕತ್ತೀವಿ.
ಅಯ್ಯ, ಮುಂದೆ ಅತ್ತೆ ಹಾಕಿದ್ಯಲ್ಲ, ಅದಕ್ಕೆ ಭಾಳ ಸೈಲೆಂಟ್ ಅದಾನ ಅವನು. ಭಾಳ ಸೂಪರ್ ಹುಡುಗ, ಜಾಸ್ತಿ ಮಾತಾಡಂಗಿಲ್ಲ, ಭಾಳ ಸೈಲೆಂಟ್.
ಹೌದನ?
ನೋಡ್ಬೇ
ಮತ್ ನೋಡ್, ಮಾತ್ ಗಿತ್ ಬರ್ತಾವಿಲ್ಲ, ಮಾತ್ ಬರ್ಲಾರ ಅಂತಂದ್ ಕಟ್ಟಾಕಿವ.
ಅಯ್ಯ, ಮಾತಾಡ್ತಾನ. ಅಯ್ಯ, ಆ ಥರ ಎಲ್ಲ ನಾವು ಹುಡ್ಕಾಗಲ್ಲ. ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತೀನಿ ನಿನ್ನ ಪೀಸು.
ಹ್ಞೂ ಮತ್ತೆ
ಹಾಂ,
ಬೇ ಕೆಲ್ಸದಲ್ಲಿ
ಅಲ್ಲ, ಆತರ ಆದ್ರ ಹ್ಞೂ ಆ ಮೂಗ್ ಬಸೋತಾರ, ಹಿಂಗ್ ಒಂದ್ಸಲ ಮಾಡ್ತಾನೆ, ಹಿಂಗ್ ಒಂದ್ಸಲ ಮಾಡ್ತಾನೆ, ಹಿಂಗ್ ಹಿಂಗ್ ಮಾಡ್ತಾನ ಅವಲಿಂದ.
ಇಲ್ಲ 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 ಇಲ್ಲ, ಅಷ್ಟು ಸೂಕ್ಷ್ಮ ಅದಾನ ಅವನು,
ಬೇ ಇಲ್ಲಿ ಕೇಳಿಸ್ಕ, ಕೆಲ್ಸದಲ್ಲಿ ನಿಯತ್ ಅಂದ್ರೆ ನಿಯತ್ತು. ನಿಯತ್ತಿಗೆ ಇನ್ನೊಂದ್ ಹೆಸ್ರು ನಮ್ಮಿಬ್ರು ಹೆಸ್ರು.
ಭಾಳ ಸೂಕ್ಷ್ಮ ಅದಾನ ಅವನು. ಅಷ್ಟು ಸೂಕ್ಷ್ಮ ಅಂದ್ರೆ ಹುಡುಗ ನಾಳೆ ಮಗಳು ಕೊಟ್ಟಿನ ಗೊತ್ತಾಗತ್ತೆ ನನಗೆ. ಇವ್ರು ನೀವು ಎರಡು ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದು ಎಲ್ಲೇನ ಕಳೆದು ಬಿಡ್ತೀವಿ ನಾವು ತಿಂದು. ಒಂದು ವಾರ ಸಂತಿಗೆ ಆಗಲ್ಲ. ನಾವು ಮಾಡಿದ ಶಾಶ್ವತ ಇರ್ತದ ನೆನಪು.
ತಡಿ ಬೇ, ಬರೇ ನಿಮ್ದ ಹೇಳೋದಾಯ್ತು. ಇವೇ ನೀವು ಈ ಕಡೆ ಒಂದ್ ಈ ಕಡೆ ಸುತ್ತಿಗೆ ನಿಂತ ಅಲ್ವೇ? ನೋಡ್ತಾರ ಇಲ್ಲ? ನೋಡಾರ ನೋಡ್ರ ಆತನ.
ನಾಚಿಕೆ ಆಗಕತ್ತೈತಿ ಬೇ ಅವ್ವ, ನೀನ್ ನೋಡಂದ್ರ ಎಲ್ಲಿಂದ ನೋಡ್ಲಿ?
ಯಾವ ನಾಚಿಕೆ ಆದ್ರ ಮತ್ತೆ ಮದುವೆ ಹಂಗ ಆಗ ನೋಡ್ ಸ್ವಲ್ಪ. ಏ ನೋಡ್ಬೇ ನೀನು.
ಬೇ ಯವ್ವ, ಇಷ್ಟು ಸುಂದರವಾಗಿರೋ ಹುಡುಗನ್ ನಾವ್ ನೋಡಿಲ್ ಬೇ ಯವ್ವ, ಹೆಂಗ್ ನೋಡಂದಿ?
ಮಸ್ತ್ ಅದೇನ ಬೇ ನೋಡ್ರಿ, ಒಳ್ಳೆ ನೋಡ್ ಕಂಬ ನಿಂತಂಗ ನಿಂತಾನ, ಒಂದ್ ಮಾತಾಡವಲ್ಲ. ನಾನು ಮಾತ್ ನೋಡ್ಬೇಕಂತ ಕಾಯಕತ್ತೀನಿ, ಮಾತಾಡವಲ್ಲ. ನೋಡ್ರಿ ನೀವ್ ಯಾರು ನೋಡಿದಾಗ ಮಾತಾಡ್ತಾನ ನಾನು.
ನೋಡ್ ಬೇ, ಇಷ್ಟ ಯಾಕೆ ಅನ್ಸ್ತಿ?
ನಾಳೆ ಅಲ್ಲ, ನಾಳೆ ಬಳೆ ಮಾಡಕ್ ನೀನು, ನಾಳೆ ಅವ್ವ ಅಪ್ಪ ಬರಲ್ಲ.
ನೋಡ್ರ ನಿಮ್ಮ ಹಾ ಎಷ್ಟ್ ನಾಚಿಕೆ ಆಕತ್ಯಾರ ನೋಡಿ ಅವ್ರು.
ಹಾ, ಅಷ್ಟು ನಾಚಿಕೆ ಬಾರ್ದು ಹುಡುಗರು.
ಈಗ ಅವಾಗಲ ನಾನ್ ಮಾಡ್ಕೊಂಡ್ ನೀನ್ ಮಾಡ್ಕೊಂಡ್ ಜಗಳ ಆಡಿದ್ರಿ, ಈಗ ನೋಡಿದ್ರೆ ಇಬ್ರು ತಲೆ ತಗ್ಸ್ಕೊಂಡಾರ.
ಅಲ್ಲ, ಇವಾಗಿನ ಕಾಲದ ಹೆಣ್ಮಕ್ಳು ಹೆಂಗ್ ಇರ್
ನಾ ಮಾತಾಡತ್ನ ಬೇ.
ನೀ ಮಾತಾಡಿದ್ರ ರಿಜೆಕ್ಟ್ ಆಗತ್ ನೋಡು. ಸುಮ್ಮನೆ ನಿಂತ್ಕ. ನಿನ್ಗೆ ಹುಡುಗಿ ಬೇಕವಲ್ಲೇ ನೋಡ್ಕೊಂತ ನಿಂತ್ಕ, ಸುಮ್ಕೆ ಮುಚ್ಕೊಂಡ್.
ನೋಡ್ರಿ ಬೇ, ಇಬ್ರು ಏನ್ ತಲೆ ತಗ್ಸ್ಕೊಂಡ್ ಹಿಂಗ್ ಮಾಡ್ರಲ್ಲ ನೋಡ್ರಿ. ನೀವು ಚಂದ ಕಾಣ್ಬೇಕ, ನನಗೇನು ಬೇಸ್ ಕಾಣಕತ್ತೇನವ ಮದುವೆ ಆಗಾರ ನೀವು ನೋಡ್ರಿ. ಯಾ ನಿಮ್ಮ ನೋಡಾರ ನೋಡ್ರಿ ಒಂದ್ಸಲ ನೋಡ ಹೆಂಗ್ ನಿಂತ್ಕೊಂಡ ನೋಡ್ಬೇ ನೋಡ ಯವ್ವ.
ಬೇ, ನಾನ್ ಹೇಳಿಲ್ವಾ, ಅವನ ನೋಡಿ ಇಲ್ಲಿ ತನ ಬೀಳ್ದೆ ಇರೋ ಹುಡುಗಿರೇ ಇಲ್ಲ ನೋಡು. ನಿಮ್ ಎರಡು ಮಕ್ಳು ಬಿದ್ವು, ಅಷ್ಟು ಸುಂದರವಾಗಿದ್ದಾನ ಅವನು.
ಅಲ್ ಹಾ ಅಲ್ಲ, ಅಂತ ಸುಂದರವಾದ ಹುಡುಗನ್ ತರ್ಬೇಕಂದ್ರ ನಮ್ಮ ಕೈಲಿ ಆಗಿದ್ದು ಯಾರು ಮಾಡಕ್ಕಾಗಲ್ಲ.
ಪುಣ್ಯ ಪುಣ್ಯ ಮಾಡಿರ್ಬೇಕು ಬೇ.
ಗೌರಮ್ಮ, ನಾನ್ ನೋಡಿದ ಹುಡುಗಿಯರೆಲ್ಲ ಹಿಂಗ್ಯಾಕ್ ಬೀಳ್ತಾರ?
ನೀನ್ ಅಷ್ಟು ಚಂದ ಅದೀಯಪ್ಪ, ಅದಕ್ಕೆ ಹುಡುಗಿಯರ್ ಮೋರ್ ಚೌಕರ. ಹುಡುಗ ಸುಂದ್ರ ಸುಂದ್ರ ಇದ್ದಾಗ ಅದೀನಿ, ಮುಚ್ಕೊಂಡ್ ನಿಂತ್ಕ.
ಬೇ ಇದಾಳೆ ಬೇ.
ಏ ಎದ್ದಾಡ್ರವೇ, ಏನ್ ಮಾಡಕತ್ತೀರಿ?
ಎದ್ದೇಳ್ರಿ ಬೇ. ತಡಿ.
ಹೇಯ್ ಹೋಗ ನಿನ್ನ ಮಾತಾಡೋದು ಒಂದ್ ಮಾತಾಡಿಲ್ಲ, ಈಗ ಮುಟ್ಟಾಕ್ ಬರಾಕತ್ತೇನ್.
ಬೇ ಯವ್ವ, ಮೊದ್ಲ ಆತನ್ ಮಾತಾಡ್ಸ್ ಬೇ ಯವ್ವ.
ಮಾತಾಡಪ್ಪ ಮಾತಾಡು, ನಿನ್ನ ಹಣೆ ಬರ ಸಿಗೋ ನಮ್ಗೆ ಎರಡು ಸಾವಿರ ರೂಪಾಯಿ ಸಿಗ್ತಾವ ಇಲ್ಲ.
ಮಾತಾಡಿ ಏನ್ ಮುಖ ನೋಡಕತ್ತಿ? ಅವಾಗ ನಿನ್ ಕೇಳಕತ್ತಾರ ಅವ್ರು ಮಾತಾಡಂತ.
ಬೇ ಹೇಳ ಬೇ, ಆತಗ್ ಮಾತಾಡಕ್ ಹೇಳ ಬೇ.
ಮಾತಾಡಕ್ ಕೇಳ ಫಸ್ಟ್.
ಕೇಳಿಸ್ಕೊಂಡಿಲ್ಲ, ಮಾತಾಡಂತ ಹೇಳಕತ್ತಾರ, ಮಾತಾಡ. ಈ ನಿನ್ನ ನಿಂತಿಯಲ್ಲ, ನಿನ್ನ ಹೆಸ್ರ ಹೇಳ. ಈ ನಿನ್ನ ಮುಸುಡಿ.
ಗೌರಮ್ಮ, ಮಾತಾಡತ್ನ ಹೊಡಿಬೇಡ.
ಹಾಂ ಮಾತಾಡಪ್ಪ ಮಾತಾಡು, ನಿನ್ನ ಹಣೆ ಬರ. ನಾವ್ರ ಏನು ಮಾಡೋಣ, ಎರಡು ಸಾವಿರ ರೂಪಾಯಿ ನಮ್ದು.
ಹೋಯ್ತು ಹೋಯ್ತು ಎರಡ್ ಸಾವಿರ ರೂಪಾಯಿ.
ಹಾಂ ಡ್ಯಾಮ್
ನನ್ನ ಹೆಸರು Sundarraj. I am from Lingsur. ಚಿನ್ನ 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 ಬೆಳೆ ಊರು.
ಗೌರಮ್ಮ, ಈ ನನ್ ಮಗ ಯಾವಾಗ ಬಾಯ್ ಬಿಟ್ನೋ ನಮ್ದು ಎರಡು ಸಾವಿರ ರೂಪಾಯಿ ಹಂಗೆ ಹೋದ್ ನೋಡು. ಅಯ್ಯೋ ಅಲ್ಲ, ಆ ಹುಡ್ಗಿ ನೋಡಿ ಅಷ್ಟು ಬಂಗಾರ ಇದ್ದಂಗಿದ್ದಾಳೆ. ಆ ಹುಡ್ಗಿನೋಗಿ ಆ ನನ್ ಮಗಂಗೆ ಯಾರು ಕೊಡ್ತಾರೆ? ನಾವು ತೋರ್ಸಿದ್ವಲ್ಲ, ಅದೇ ನಮ್ ದೊಡ್ಡ ತಪ್ಪು.
ಅಲ್ಲ, ಅದಕ್ಕೆ ಅಂದ್ವಿ, ಆದ್ರೆ ಕೊಡ್ಬೋದು ಅಂತ ನಾವು ಅನ್ಕೊಂಡ್ವಿ. ಬಾಯಿ ಬಿಡಗಲ್ಲ ಅಂದ್ವಿ, ಇವ್ನು ಬಾಯಿ ಬಿಟ್ಬಿಟ್ಟ ಕಳ್ಳಿ ಹೋದ್ರದಂಗೆ ಆಗುತ್ತೆ ಇವ್ನು ಆವಾಜ್.
ಅಯ್ಯೋ, ಅವನ್
ಎರಡು ಸಾವಿರ ರೂಪಾಯಿ ಇಲ್ಲ, ಎರಡು ರೂಪಾಯಿ ಇಲ್ಲ, ಮತ್ತೆ ಹೆಚ್ಚು ನಿಂತ್ರೆ ಜಾಸ್ತಿ ಹೊಡಿತಾರೆ ನಮ್ಮನ್ನ. ಕಾ ಜಾಗ ಖಾಲಿ ಮಾಡು.
ಅವನ್ ಮಕ್ಕ ನೋಡಿ ಅವೇ ತಲೆ ಸುತ್ತ ಬೀಳ್ತದೆ, ಎಲ್ಲಿ ಕೊಡ್ತಾರೋ.
ಹೌದು, ಜಾಗ ಖಾಲಿ ಮಾಡ ನಡಿ ನಾವು.
ಬೇ ಯವ್ವ, ಆತ ಗೋಲ್ಡ್ನ ಯಗ್ಣ ಯಗ್ಣ ಹೇಳ್ದಂಗ ಹೇಳಕತ್ತೇನ. ಆತ ಇನ್ನೂ ಸ್ವಲ್ಪ ಹೊತ್ತು ಮಾತಾಡಿದ್ರೆ ನಾನೊಂದ್ ಸತ್ತ ಹೋಕಿನಿ.
ನಾ ಅವಾಗ ಸತ್ತೋಗ್ಬಿಟ್ಟಿನ್ ಬೇ.
ಹ್ಞೂ ಯವ್ವ, ನಾನು ಧ್ವನಿ ಕೇಳ್ಬಿಟ್ಟು ನಾನಂತ ನೀವು ಇಬ್ಬರ ಮಧ್ಯೆ ನಾನು ನಿಮ್ಮನ್ನ ನೋಡಕತ್ತೀನಿ, ಹಂಗಾಗ್ಬಿಟ್ಟಿನಿ. ಏಯ್ ಗೌರಮ್ಮ, ಕರ್ಕೊಂಬರ್ತೀನಿ ಅಂತಂದು ಎಂತದ್ನ ಕರ್ಕೊಂಬಂದಿ? ನನ್ನ ಮಗಳು ಎಲ್ಲಿ, ಅವ ಎಲ್ಲಿ?
ಸ್ವಲ್ಪ ಐತೆ ನಿನಗ ದುಡ್ಡಿನ ಆಸೆಗೋಸ್ಕರ ಹಿಂಗ್ ಮಾಡ್ತೀಯ ನೀನ್? ಆ ಏನ್ ಏನ್ ತಾಯಿ ಮಗಳಾಗ್ಬೇಕ ನೀವಿಬ್ರು?
ಏ ತಾಯಿ ಮಗ್ಳಲ್ಲ, ಪಾರ್ಟ್ನರ್ಶಿಪ್. ಈಕಿಗ್ ತೌಸಂಡ್ ನನಗ್ ತೌಸಂಡ್.
ಏ ಹಂಗಲ್ಲ, ನಿನಗೊಂದ್ ಸಾವಿರ ರೂಪಾಯಿ ನನಗೊಂದ್ ಸಾವಿರ ರೂಪಾಯಿ.
ಏಯ್ ನಿಮ್ಮ ಮುಸುಡಿ ಎರಡು ಒಂದ್ ಹಾಕಡ್ ಹೋಗ್ರೆ. ಊಟ ಎಲ್ಲಿಂದ ಬಂದವನ್?
ಬಾ, ನೀ ನನ್ ಮಗುನ್ ಯಾವತ್ತೂ ಕರ್ಕೊಂಡೇ ಬರ್ಬಾರ್ದು.
ಕರ್ಕೊಂಬರ್ಬಾರ್ದಿತ್ತು.
ಏನ್ ನಿಂತಿ ಹೋಗ.
ಬೇ ಅವ್ವ, ಈತ ಹತ್ರ ಬರಕತ್ತೇನ್ ಬೇ.
ಏಯ್ ಅಲ್ಲೇ ನಿಂತ್ಕ. ಏಯ್ ಏನ್ ಹಂಗ ಬರಕತ್ತಿ?
ನಾನು ಹತ್ತು ಸಾವಿರ ಕೊಟ್ಟಿನಿ.
ಹತ್ತು ಸಾವಿರ ಕೊಟ್ರ ಅವ್ರ ಹತ್ರ ಇಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಕೇಳಾಕ.
ಹಂಗ್ ಮಾಡ್ಬೇಡ, ಮಗ ಕೊಡ್ರಿ.
ಏಯ್ ನಿನ್ನ ಹುಡುಗಿ ಅಂತ ಕಲ್ತಾಗ್ರವೇ ಅಂತ ನಿಂತ್ಕ ಇಲ್ಲಿ ನಿಂತ್ಕ ಇಲ್ಲಿ.
ನೋಡ್ ಬೇ ಅಕ್ಕ, ನಿನ್ ಮಕ್ಳಿಗೆ ನನ್ ಕೊಟ್ಟು ಮದ್ವಿ ಮಾಡಂತಂದ್ರ ಮಾಡ್ಲಿನು.
ಹ್ಞೂ ಅಯ್ಯಪ್ಪ, ನಾನ್ ನಿನಕಿನ ಚಲೋ ಹುಡುಗ ಸಿಗ್ತಾನಂತ ನಾನ್ ಮಾಡಿದ್ದೆ, ಇದು ಹೋಗಿ ಹೋಗಿ ಒಳ್ಳೆ ಹಂದಿದ್ದಂಗ ಐತೆ ಅಂತ ಅದನ್ನ ಕರ್ಕೊಂಬಂದಾರ ಅದು.
ಅವ ಯಾ ಬೇರೆ ಯಾರು ಇಲ್ಲ, ನಮ್ ದೋಸ್ತವ.
ಹೌದನ? ಈಗ
ಅವನ ಬಗ್ಗೆ ಎಲ್ಲ ನನಗೆ ಗೊತ್ತದ ಮೊದ್ಲೇ.
ಅಂಜಿಕೆ ಬರಲ್ಲ ಏನವ ಹತ್ರ ಇದ್ರ?
ಅಂಜಿಕೆ ಬರುತ್ತೆ, ಏನ್ ಮಾಡುದ?
ಹೋಗ್ಲಿ ಬಿಡಯಪ್ಪ, ನಿನ್ಗ ಕೊಡ್ತೀನಿ, ನೀನ ಮದುವೆ ಆಗಂತ ಬಾ ಆ ಕಡೆ. ಎಲ್ಲಿ ಅವನ್ಗ?
ಹೌದಾ?
ಹಾ,
ಯಾರಿಗೆ ಕೊಡ್ತೆ? ಅಕ್ಕಿ ಕೊಡ್ತೆ, ಅಕ್ಕಿ ಕೊಡ್ತೆ.
ಯಾರು ಒಬ್ರಿಗೆ ಕೊಡ್ತೀನಿ ಬಾ ನೀನ್.
ನನಗೆ ಯಾರಿಗೆ ಕೊಟ್ರು ಓಕೆನೆ.
ಹ್ಮ್
ನಡೆ
ಬೇವ ಇದನ್ನ ನಾ ಮದ್ವೆ ಆಕಿನಿ ಬೇ.
ನೀ ಯಾರದೇ ಬಂದ್ ಬಂದಾರಿಗೆಲ್ಲ ನಾನ್ ಮದುವೆ ನಾನ್ ಮದುವೆ ಆಗ್ತಂತೆ. ಹಂಗಾರೆ ಈಕಿನ ಬಿಟ್ಟು ನಿನ್ಗ ಫಸ್ಟ್ ಮದುವೆ ಮಾಡ್ತೀನಿ ಬಾ, ಈಕಿನ ಮದುವೆ ಆಗಂತೆ ಬಾ.
ನಡಿ.
ಇಂದ.